ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ಕಳೆದ ತಿಂಗಳು ನಾಡಿನಾದ್ಯಂತ ನಡೆದಂಥ ಬಸವ ಸಂಸ್ಕೃತಿ ಅಭಿಯಾನ ನಾಡಿನ ಜನರನ್ನ ಬಸವ ಪ್ರಜ್ಞೆಯನ್ನ ಜಾಗೃತಗೊಳಿಸ್ತಕ್ಕಂಥ ಒಂದು ಯಶಸ್ವಿ ಕಾರ್ಯಕ್ರಮ ಆಯಿತು. ಇದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆದು, ಬೆಂಗಳೂರು ನಗರದಲ್ಲಿ ಐದನೇ ತಾರೀಕು ಅಕ್ಟೋಬರ್ ಐದನೇ ತಾರೀಕು ನಡೆದಂಥ ಕಾರ್ಯಕ್ರಮ ಅಭೂತಪೂರ್ವ ಯಶಸ್ಸನ್ನ ಕಾಣಿತು. ಅಷ್ಟು ಜನಸಾಗರ, ಎತ್ತ ನೋಡಿದತ್ತ ಜನಸಾಗರ ಅರಮನೆ ಮೈದಾನದಲ್ಲಿ. ಇದನ್ನ ಕಂಡು ಕೆಲವರ ಕಣ್ಣು ಕೆಂಪಾದವು. ಯಥಾಸ್ಥಿತಿವಾದಿಗಳು ಅಂತ ಇರ್ತಾರಲ್ಲ, ಅವ್ರ ಕಣ್ಣು ಕೆಂಪಾಯಿತು. ಇನ್ನ ಅದರಲ್ಲೇ ಇನ್ನ ಕೆಲವರ ಕಣ್ಣು ಮಂಜಾದು. ಏನಪ್ಪ ಇದು ಹೀಗಾಗ್ತಾ ಇದೆ, ಬಸವಣ್ಣನವರ ಅಭಿಯಾನ, ಬಸವಣ್ಣ ಪ್ರಜ್ಞೆ ಬೆಳೀತಾ ಇದೆಯಲ್ಲ ಅಂತಕ್ಕಂಥದ್ದು ಕೆಲವರ ಕಣ್ಣು ಮಂಜಾಗ ಹಾಗೆ ಮಾಡ್ತು. ಇನ್ನ ಕೆಲವ್ರ ಮನಸ್ಸು ವಿಷ ಹಾಗ ಹಾಗೆ ಮಾಡ್ತು, ನಂಜು, ಮನಸ್ಸಿನ ತುಂಬಾ ನಂಜು ತುಂಬಿಕೊಳ್ತು. ಹಾಗೆ ನಂಜು ತುಂಬಿಕೊಂಡಂತ ಕೆಲವು ಮನಸ್ಸುಗಳು ವಿಕೃತವಾಗಿ ಸಮಾಜದಲ್ಲಿ ವರ್ತನೆಯನ್ನ ಮಾಡೋದನ್ನ ಅವತ್ತಿನಿಂದ ಪ್ರಾರಂಭ ಮಾಡಿದ್ದನ್ನ ನಾವು ನೀವೆಲ್ಲ ವಾಹಿನಿಗಳಲ್ಲಿ ಮತ್ತೆ ಈ ಸಾಮಾಜಿಕ ಮಾಧ್ಯಮದಲ್ಲಿ ನಾವು ಗಮನಿಸಿದ್ದೇವೆ. ಅವರು ಯಾವ್ಯಾವ ರೀತಿ ವಿಷ ಕಾರ್ತಾ ಇದ್ದಾರೆ, ಯೂಟ್ಯೂಬ್ ಮೂಲಕ, ಟಿವಿಗಳ ಮೂಲಕ ಯಾವ್ಯಾವ ರೀತಿ ವಿಷಗಳನ್ನ ವಿಷವನ್ನ ಕಾರ್ತಾ ಇದ್ದಾರೆ ಬಸವ ಪ್ರಜ್ಞೆಯ ವಿರುದ್ಧ ಅಂತಕ್ಕಂಥದ್ದು. ಇವರೆಲ್ಲರೂ ಕೂಡ ಯಾರ್ಯಾರು ಬಸವ ಪ್ರಜ್ಞೆಯ ವಿರುದ್ಧ ವಿಷ ಕಾರ್ತಾರೆ ಅವರೆಲ್ಲರೂ ಕೂಡ ಬಸವ ದ್ರೋಹಿಗಳು ಅಂತ ನೇರವಾಗಿ ಹೇಳಬಹುದು. ಹಾಗಾಗಿ ಈಗ ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ, ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರದಲ್ಲಿ ಇರ್ತಕ್ಕಂಥ ಒಂದು ಕಾಡಸಿದ್ದೇಶ್ವರ ಮಠ ಅಂತ ಇದೆ. ಇದು ಶರಣರಾದಂಥ ಕಾಡಸಿದ್ದೇಶ್ವರರು ಸುಮಾರು ಹದಿನಾರನೇ ಶತಮಾನ ಇರಬಹುದು. ಆ ಶತಮಾನದ ಸುಮಾರಿಗೆ ಬಂದಂತ ಒಬ್ಬರು ಶರಣರು. ಇವರು ಅತ್ಯಂತ ಬಸವನಿಷ್ಠ ಶರಣ ಕಾಡಸಿದ್ದೇಶ್ವರರು. ಅವರ ಪರಂಪರೆ ಹಿಡಿದಂತ ಬಂದಂತ ಮಠ ಕನ್ನೇರಿ ಮಠ ಅಂತ ಕರೀತಾರೆ. ಇವತ್ತು ಅದು ಏನೋ ಕೃಷಿ ಸ್ವಾವಲಂಬನೆಯತ್ತ ಒಂದು ಅಲ್ಲಿ ಆವಿಷ್ಕಾರದಲ್ಲಿ ಒಂದು ಯಶಸ್ಸು ಹೆಸರನ್ನ ಮಾಡಿದೆ ಅಂತಕ್ಕಂಥ ವಿಚಾರವನ್ನು ನಾವು ಕೇಳ್ಪಟ್ಟಿದ್ದೇವೆ. ಅಲ್ಲಿ ಒಬ್ಬರು ಸ್ವಾಮೀಜಿ ಇತ್ತೀಚೆಗೆ ಇದ್ದಾರೆ. ಅವರು ಕಾರ್ತಾ ಇರ್ತಕ್ಕಂಥ ಈ ಬಸವ ಪ್ರಜ್ಞೆಯ ವಿರುದ್ಧ ಕಾರ್ತಾ ಇರ್ತಕ್ಕಂಥ ವಿಷ ಯಾವ ರೀತಿ ಇದೆ ಅಂದ್ರೆ, ಅವರು ಇವರೆಲ್ಲ ಯಥಾಸ್ಥಿತಿವಾದಿಗಳು ಅಂತ ಕೆಲವರು ಈ ನಾಡಿನಲ್ಲಿ ಈ ದೇಶದಲ್ಲಿ ಗುರುತಿಸ್ಕೊಂಡಿದಾರಲ್ಲ, ಆ ಯಥಾಸ್ಥಿತಿವಾದಿಗಳ ಒಂದು ಆ ಇದಕ್ಕೆ ಅವರು ಉರುವಲಾಗಿದ್ದಾರೆ. ಅವರು ಹಾಕ್ತಕ್ಕಂಥ ಬೆಂಕಿಯಲ್ಲಿ ಇವರು ಉರುವಲು ಅಂದ್ರೆ ಸೌದೆಗಳು, ಕಟ್ಟಿಗೆಗಳಾಗಿದ್ದಾರೆ. ಅವರು ಬೆಂಕಿ ಸುರಿತಾರೆ, ಇವರು ಹತ್ಕೊಂಡು ಉರಿಯುತ್ತೆ. ಈ ರೀತಿಯಾದಂತ ಒಂದು ಪ್ರಕ್ರಿಯೆ ಈ ದೇಶದಲ್ಲಿ ನಡೀತಾ ಇದೆ. ಈಗ ಮೊನ್ನೆ ಈ ಅತ್ಯಂತ ಯಶಸ್ವಿಯಾಗಿ ನಡೆದಂತ ಈ ಕಾರ್ಯಕ್ರಮದ ವಿರುದ್ಧ, ಈ ಕಾರ್ಯಕ್ರಮ ನಡಿ ಯಶಸ್ವಿಯಾಗಿ ನಡೀಲಿಕ್ಕೆ ಪ್ರಮುಖ ಕಾರಣವಾದಂತವರು ಈ ನಾಡಿನ ಬಸವ ಒಂದು ಚಿಂತನೆಯ ಮಠಾಧೀಶರು. ಅವರು ಒಂದು ಒಕ್ಕೂಟವನ್ನ ಮಾಡಿಕೊಂಡು ಆ ನಾಡಿನಾದ್ಯಂತ ಹಗಲು ರಾತ್ರಿಯಿಂದೆ ವಿಶ್ರಮಿಸದೆ ಅವರು ಆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿರ್ತಾರೆ. ಅಂಥ ಮಠಾಧಿಪತಿಗಳ ವಿರುದ್ಧ ಅತ್ಯಂತ ಒಂದು ಹೀನ ಸಭ್ಯತೆಯನ್ನ ಮೀರಿದಂತ ಮಾತುಗಳನ್ನ ಆಡುವ ಮೂಲಕ ತಮ್ಮ ವ್ಯಕ್ತಿತ್ವವನ್ನ ಜಗತ್ತಿಗೆ ಜಾಹೀರು ಜಗಜ್ಜಾಹೀರು ಮಾಡ್ಕೊಬಿಟ್ಟಿದ್ದಾರೆ. ಯಾರು? ಕನ್ನೇರಿ ಮಠದ ಸ್ವಾಮಿ ಕಾಡಸಿದ್ದೇಶ್ವರ ಸ್ವಾಮೀಜಿ ಅಂತಕ್ಕಂಥವ್ರು ತಮ್ಮ ವ್ಯಕ್ತಿತ್ವವನ್ನ ತಾವೇ ಹರಾಜಿಗೆ ಇಟ್ಟುಬಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಹಿಂದೆ ಒಂದು ಸ್ವಲ್ಪ ದಿನಗಳ ಹಿಂದೆ, ಸ್ವಲ್ಪ ತಿಂಗಳುಗಳ ಹಿಂದೆ ಬಸವಣ್ಣನವರ ಅನುಯಾಯಿಗಳನ್ನ ಹೀಯಾಳಿಸುವ ರೀತಿಯಲ್ಲಿ ಬಸವ ತಾಲಿಬಾನಿಗಳು ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಎಂತ ಹೀನ ನಡೆ ಅಲ್ವಾ ಇವರದ್ದು. ಬಸವಣ್ಣನವರ ಭಕ್ತರನ್ನ, ಅನುಯಾಯಿಗಳನ್ನ ತಾಲಿಬಾನಿಗಳು, ಬಸವ ತಾಲಿಬಾನಿಗಳು ಅಂತ ಹೊಸ ಹೆಸರನ್ನ ಕೊಟ್ಟಿದ್ರು. ಇಂಥ ನೀಚ ಕೃತ್ಯನ ತಾವು ಬಂದಿರತಕ್ಕಂಥದ್ದು ಬಸವ ಪರಂಪರೆ ಹಿಡಿದು ಬಂದಂತಹ ಕಾಡಸಿದ್ದೇಶ್ವರ ಮಠ ಅದ ಅಧಿಪತಿ. ಜ ಜನರನ್ನ, ಸಮಾಜವನ್ನ ಒಂದು ಉನ್ನತಿಯ ಕಡೆಗೆ ಕರ್ಕೊಂಡು ಹೋಗ್ಬೇಕಾದಂತ, ಸಮಾಜಕ್ಕೆ ಮಾರ್ಗದರ್ಶನವನ್ನ ಮಾಡ್ಬೇಕಾಗಿರ್ತಕ್ಕಂಥ ಒಬ್ಬ ಸ್ವಾಮೀಜಿ ಆಡ್ತಕ್ಕಂಥ ಮಾತುಗಳ ಇವು. ನಾಚಿಕೆ ಆಗುತ್ತೆ ನಮ್ಮಂತವ್ರಿಗೇನೆ, ಗೃಹಸ್ಥರಿಗೆ ಈ ಮಾತುಗಳನ್ನ ಕೇಳಲಿಕ್ಕೆ ನಾಚಿಕೆ ಆಗುತ್ತೆ. ಇನ್ನ ಈಗ ಈ ಬಸವ ಸಂಸ್ಕೃತಿ ಅಭಿಯಾನದ ನಂತರ ಇವರುಗಳಿಗೆ ಮೈಯೆಲ್ಲ ವಿಷ ತುಂಬ್ಕೊಬಿಡ್ತು. ಈಗ ಹೇಳ್ತಾ ಇದ್ದಾರೆ, ಈ ಮಠಾಧಿಪತಿಗಳಿಗೆ ಅತ್ಯಂತ ಕೀಳು ಭಾಷೆಯನ್ನ ಪ್ರಯೋಗಿಸಿ ಆ ಮಾತುಗಳನ್ನ ಹೇಳಲಿಕ್ಕೆ ಅಸಹ್ಯ ಅನ್ಸುತ್ತೆ, ಅಂಥ ಮಾತುಗಳನ್ನ ಬಳಸಿ ಅವರು ನಿಂದನೆಯನ್ನ ಮಾಡ್ತಾ ಇದ್ದಾರೆ. ಶರಣರ ವಧೆ, ತೇಜೋವಧೆಯನ್ನ, ನಿಂದನೆಯನ್ನ ಮಾಡ್ತಕ್ಕಂಥ ಕೃತ್ಯದಲ್ಲಿ ನಿರತರಾಗಿದ್ದಾರೆ. ಅವರಿಗೆ ಏನಾದ್ರು ಎಂತೆಂಥದೋ ಮಕ್ಕಳು ಅಂತ ಅಂದ್ಬಿಟ್ಟು ಆಮೇಲೆ ಮೆಟ್ಟಲ್ಲಿ ಹೊಡಿಬೇಕು ಅಂತಾರೆ. ಏನ್ ಮಾತುಗಳು ಇವು? ನಮ್ಮ ಸ ಈ ಶರಣ ಪರಂಪರೆಯ ಸ್ವಾಮಿನ ಇವರು ಅಂತಕ್ಕಂಥದ್ದು ನಮಗೆ ಅನುಮಾನವನ್ನ ಹುಟ್ಟಿಸುತ್ತೆ. ಇವರಲ್ಲಿ ಯಾಕೆ ಇಂಥ ವಿಷ ತುಂಬಿಕೊಂಡಿದೆ? ವಿಷವನ್ನ ತುಂಬಿದವರು ಯಾರು? ತಾವೇ ತುಂಬಿಕೊಂಡ್ರೋ ಇಲ್ಲ ಹೊರಗಿನಿಂದ ಇಂಜೆಕ್ಷನ್ ಬಂತೋ ಈ ವಿಷದ ಇಂಜೆಕ್ಷನ್ ಅಂತಕ್ಕಂಥದ್ದು ನಮಗೆ ಇನ್ನೇನು ನೋಡಿದ್ರೆ ಗೊತ್ತಾಗುತ್ತೆ ವಿಚಾರಗಳು. ಆದ್ರೆ ಅದೆಲ್ಲ ಬಿಟ್ಬಿಡೋಣ. ಇವರು ಯಾವ ಪರಂಪರೆಯ ಮಠವನ್ನ ಇಟ್ಕೊಂಡು ಬಂದಿದ್ದಾರೆ, ಆ ಪರಂಪರೆಯ ಮೂಲಿಗರಾದಂಥ ಕಾಡಸಿದ್ದೇಶ್ವರರು ಬಸವಾಭಿಮಾನಿಗಳು, ಬಸವಾನುಯಾಯಿಗಳು. ಅವರು ಹೇಳಿರ್ತಕ್ಕಂಥ ವಚನಗಳು ಏನಿದೆ? ಯಾಕೆಂದ್ರೆ ಇವರು ಹೇಳ್ತಾರೆ, ಬ ಗುಡಿಗೆ ಲಿಂಗ ಕಟ್ಕೊಂಡವ್ರು ಗುಡಿಗೆ ಹೋಗ್ಬೇಡಿ ಅಂತ ಹೇಳ್ತಾರೆ, ಈ ತರ ಪ್ರಚಾರ ಮಾಡ್ಕೊಂಡ್ ಬರ್ತಾರೆ, ಇವರು ಅಂತವ್ರು ಇಂಥವ್ರು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ನಿಜವಾಗಿಯೂ ಕೂಡ ಇವರ ಪರಂಪರೆಗೆ ಮೂಲಿಗರಾದಂಥ ಕಾಡಸಿದ್ದೇಶ್ವರರ ಒಂದು ವಚನವನ್ನು ಉಲ್ಲೇಖ ಮಾಡೋ ಮೂಲಕ ಇವರ ಅಜ್ಞಾನದ ಒಂದು ಅಹ್ ಪರಮಾವಧಿ ಯಾವ ರೀತಿ ಇದೆ ಅಂತ ನಾನು ತಮಗೆ ತಿಳಿಸೋ ಒಂದು ಪ್ರಯತ್ನವನ್ನ ಮಾಡ್ತೇನೆ. ವಚನ ಈ ರೀತಿ ಇದೆ ನೋಡಿ. ಈ ಆಮೇಲೆ ಇನ್ನು ಇದಕ್ಕೂ ಪೂರ್ವದಲ್ಲಿ ಬಸವಣ್ಣನವರು ಎಷ್ಟು ಮೃದುವಾಗಿ ಎಂಥ ಒಂದು ವಚನ ಹೇಳ್ತಾರೆ ಅಂತಂದ್ರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿರಬೇಕು ಅಂತ ಹೇಳ್ತಾರೆ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲೆ. ನುಡಿದರೆ ಆ ಮಾತುಗಳು ಮುತ್ತಿನಂತಿರ್ಬೇಕಂತೆ, ಮುತ್ತಿನ ಹಾರದಂತಿರಬೇಕು. ಆದ್ರೆ ಇವರು ಆಡ್ತಕ್ಕಂಥ ಮಾತು ಎಂಥ ಒಬ್ಬ ಕನಿಷ್ಠ ಅಯೋಗ್ಯನೂ ಕೂಡ ಮಾತಾಡ್ಲಿಕ್ಕೆ ಹಿಂಜರಿತಾನೆ. ಅಂಥ ಮಾತುಗಳನ್ನ ಇವರು ಒಂದು ಏನು ಸಮಾಜದ ಮುಖಂಡನಾಗಿ ಮಾತಾಡ್ತಾರೆ ಅಂದ್ರೆ ನಿಜಕ್ಕೂ ಅಸಹ್ಯ ಹುಟ್ಟಿಸುತ್ತೆ. ನೋಡಿ, ಇವರು ಯಾರು ನಮ್ಮ ಮಡಿವಾಳ ಮಾಚಿದೇವರು ಒಂದು ವಚನ ಹೇಳ್ತಾರೆ, ಈ ರೀತಿ ಇದೆ. ಅಂದ್ರೆ ಸಂಸ್ಕೃತಿ ಬಗ್ಗೆ ಯಾವ ರೀತಿ ನಾವು ಸಂಸ್ಕೃತಿಯನ್ನ ಇಟ್ಕೋಬೇಕು ಅಂತಕ್ಕಂಥ ವಿಚಾರವಾಗಿ ಮಡಿವಾಳ ಮಾಚಿದೇವರು ಒಂದು ವಚನ ಹೇಳ್ತಾರೆ. ಕೊಂಬನೂದುವಂಗೆ, ಅದು ಬೇರೆ ಪದ ಇದೆ, ನಾನು ಅದನ್ನು ಉಪಯೋಗಿಸ್ತಾ ಇಲ್ಲ. ಕೊಂಬನೂದುವಂಗೆ ಕುಂಕುಮ ಹಣೆಯಲ್ಲಲ್ಲದೆ ಶ್ರೀ ವಿಭೂತಿ ಒಪ್ಪುವುದೇ, ಲಿಂಗ ಲಾಂಛನವ ತೊಟ್ಟು ಗುರೂಪದೇಶವ ಹೇಳಿ ನೊಸಲಲ್ಲಿ ವಿಭೂತಿ ಕಟ್ ಪಟ್ಟವ ಕಟ್ಟಿದ ಬಳಿಕ ಮರಳಿ ಗುರುನಿಂದಕನಾಗಿ ಹಣೆಯಲ್ಲಿ ಕುಂಕುಮಾದಿ ತಿಲಕವ ಕೊಂಡಡೆ ಅವನು ಆ ಕೊಂಬಿನವಂಗಿಂದ ಕನಿಷ್ಠವೆಂದ ಕಲಿದೇವಯ್ಯ ಅಂತ ಮಡಿವಾಳ ಮಾಚಿದೇವರು ಹೇಳ್ತಾರೆ. ಅಂದ್ರೆ ಗುರು ಹಣೆಯಲ್ಲಿ ವಿಭೂತಿ ಧರಿಸ್ಕೊಳಪ್ಪ ಅಂತೇಳಿ ಹೇಳಿ ಆ ವಿಭೂತಿ ಧಾರಣೆಯನ್ನು ಪಟ್ಟಿ ಅದರ ಮಹತ್ವವನ್ನ ತಿಳಿಸಿ ವಿಭೂತಿ ಧಾರಣೆ ಮಾಡಿ ನಿನಗೆ ದೀಕ್ಷಾ ಸಂಸ್ಕಾರವನ್ನು ಕೊಟ್ಟಿರ್ತಾನೆ, ಎದೆ ಮೇಲೆ ಲಿಂಗ ಕಟ್ಕೋ ಅಂತ ಲಿಂಗವನ್ನ ಕೊಟ್ಟಿರ್ತಾನೆ. ಹೀಗಿದ್ದಾಗ ಆ ಕುಂಕುಮವನ್ನ ತೆಗೆದು ನೀನು ಆ ವಿಭೂತಿಯನ್ನ ಧರಿಸಿ ಆ ವಿಭೂತಿಯನ್ನ ತೆಗೆದು ನೀನು ಆ ಜಾಗದಲ್ಲಿ ಕುಂಕುಮವನ್ನ ಇಟ್ರೆ ನೀನು ಕೊಂಬ ಆ ಕೊಂಬಿನವನಿಗಿಂತ, ಅದು ಬೇರೆ ಪದ ಇದೆ, ನಾನು ಉಪಯೋಗಿಸ್ತಾ ಇಲ್ಲ ಅಷ್ಟೇನೆ, ಕ ನೀವು ಓದ್ಕೊಳ್ಳಿ ವಚನನ, ಕನಿಷ್ಠವೆಂದ ಕಲಿದೇವಯ್ಯ ಅಂತ ನಮ್ಮ ಮಡಿವಾಳ ಮಾಚಿದೇವರು ಹೇಳ್ತಾ ಇದ್ದಾರೆ. ಅಂದ್ರೆ ಹಣೆಯ ಮೇಲೆ ಶರಣನಾದವನಿಗೆ ವಿಭೂತಿ ಇರಬೇಕು ಅಂತ, ಕುಂಕುಮ ಅಲ್ಲ ಅಂತಕ್ಕಂಥದ್ದು ಮಡಿವಾಳ ಮಾಚಿದೇವರು ಹೇಳ್ತಾ ಇರೋದು. ಇನ್ನ ಮಡಿವಾಳ ಮಾಚಿದೇವರು ಹನ್ನೆರಡನೇ ಶತಮಾನದವರಾಯ್ತು. ಇವರದೇ ಪರಂಪರೆಯ ಮಠದ ಗುರು, ಆದಿಗುರು, ಇವರ ಮಠ ಮಠಕ್ಕೆ ಆದಿಗುರು ನಾನು ಹೇಳ್ತಾ ಇರೋದು. ಅವರು ಹೇಳ ಕಾಡಸಿದ್ದೇಶ್ವರರು ಅವರು ಹೇಳಿರ್ತಕ್ಕಂಥ ಒಂದು ವಚನ ಹೇಗಿದೆ ನೋಡ್ರಿ. ಇವ್ರು ಹೇಳ್ತಾರೆ ಗುಡಿಗೆ ಹೋಗ್ಬೇಡ್ರಿ ಅಂತ, ಇವರೆಲ್ಲ ಲಿಂಗ ಕಟ್ಟಿದವ್ರು ಯಾರು ಗುಡಿಗೆ ಹೋಗ್ಬಾರ್ದು ಅಂತೇಳಿ ಅಪಪ್ರಚಾರ ಮಾಡ್ತಾರೆ, ಎಲ್ಲಿ ಹೇಳಿದ್ದಾರೆ ಯಾರು ಹೇಳಿದ್ದಾರೆ ಅಂತ ಹೇಳ್ತಾರಲ್ಲ. ಈ ಒಂದು ವಚನ ಎಷ್ಟು ಸ್ಪಷ್ಟವಾಗಿ ತಿಳಿಸ್ಕೊಡುತ್ತೆ. ಪ್ರಜ್ಞೆ ಇದ್ದವ್ರಿಗೆ ಅರ್ಥ ಆಗುತ್ತೆ, ಪ್ರಜ್ಞೆ ಇಲ್ಲದೆ ಇದ್ದವ್ರಿಗೆ ಯಾವತ್ತಿಗೂ ಅರ್ಥ ಆಗೋದಿಲ್ಲ. ನೋಡಿ, ಈ ವಚನ ಹೀಗಿದೆ. ವಿಭೂತಿಯ ಪೂಸುವ ಪಣೆಗೆ, ಪೂಸುವ ಅಂದ್ರೆ ಹಚ್ಕೊಳ್ಳುವ, ಪಣೆ ಅಂದ್ರೆ ಹಣೆ, ವಿಭೂತಿಯ ಪೂಸುವ ಹಣೆಗೆ ಭಂಡಾರವ ಪೂಸುವವರು, ಭಂಡಾರ ಅಂದ್ರೆ ಕುಂಕುಮ, ಭಂಡಾರವ ಪೂಸುವವರು ಹಣ್ಣಿ ಚಿಕ್ಕಿ ಹಂದಿಯಾಗಿ ಹುಟ್ಟುವರು. ರುದ್ರಾಕ್ಷಿಯ ಧರಿಸುವ ತೋಳು ಕಂಠ ಮಸ್ತಕದಲ್ಲಿ ಯಂತ್ರವ ಮಾಡಿಸಿ ತಾಯ್ತದಲ್ಲಿ ಕಟ್ಟುವರು, ಸುಡುಗಾಡು ಸಿದ್ದಯ್ಯರಾಗಿ ಹುಟ್ಟುವರು. ಶಿವಲಿಂಗವ ಧರಿಸುವ ಕೊರಳಿಗೆ ಬೆಳ್ಳಿ ಬಂಗಾರದ ತಾಯ್ತದಲ್ಲಿ ವೈದ್ಯರ ಗಿಡಮೂಲಿಕೆ ಹಾಕಿಸಿ ಕಟ್ಟುವರು, ಗೊಲ್ಲರಾಗಿ ಪುಟ್ಟುವರು. ಶಿವಮಂತ್ರವನ್ನುಚ್ಚರಿಸುವ ಜಿಹ್ವೆಯಲ್ಲಿ ಹಾವು ಚೋಳಿನ ಮಂತ್ರ ಮೊದಲಾದ ಅನೇಕ ಕುಟಿಲ ವೈದ್ಯ ಮಂತ್ರವ ಕಲಿತು ಜಪಿಸುವರೆಲ್ಲ ಗಾರುಡಗರಾಗಿ ಪುಟ್ಟುವರು. ಗುರು ಹಿರಿಯರ ಕಂಡು ಶಿರಬಾಗಿ ಶರಣೆನ್ನದವರು ಮರಳಿ ಕ್ಷೀಣ ಜಾತಿಯಲ್ಲಿ ಜನಿಸಿ ನೂರೊಂದು ಕೊಲ ಹದಿನೆಂಟು ಜಾತಿಯ ಇದರಾಗಿ ಹುಟ್ಟುವರು. ಗುರು ಕೊಟ್ಟ, ಇದು ಬಹಳ ಮುಖ್ಯ, ಗುರು ಕೊಟ್ಟ ಇಷ್ಟಲಿಂಗದ ಪೂಜೆಯ ಬಿಟ್ಟು ಶೈವರು ಸ್ಥಾಪಿಸಿದ ನಟ್ಟ ಕಲ್ಲು ಸ್ಥಾವರ ಶಿವಲಿಂಗ ಪೂಜಿಸುವವರು ಮರಳಿ ವಿಪ್ರ ಪಾಂಚಾಳ ಕುಲದವರು ಮೊದಲಾಗಿ ಅನೇಕ ಭವಿಗಳಲ್ಲಿ ಹುಟ್ಟುವರು. ಅದು ಬಹಳ ದೊಡ್ಡದಿದೆ, ಇಷ್ಟು ಶಾರ್ಟ್ ಮಾಡ್ತಾ ಇದ್ದೀನಿ.
ಆಗಿ ಹುಟ್ಟುವರು. ಜಂಗಮವ ಕಂಡು ಜರಿದು ಜಂಗುಳಿ ದೈವಕ್ಕೆ ಜನ್ನಿಗೆಯ ಬಿಟ್ಟು ಒಂದೊತ್ತು ಉಪವಾಸವ ಮಾಡಿ ಮಡಿಗಳನ್ನುಟ್ಟು ಎಡೆಯ ಕೊಂಟುಂಡುಬವರು ಮರಳಿ ಆ ದೇವತೆಗಳ ಸೇವಕರಾಗಿ ಹುಟ್ಟುವರು. ನೋಡ್ರಿ, ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಇಂಥ ಅನಾಚಾರದ ಕೆಲಸಗಳು. ಶರಣರು ಎಷ್ಟು ಕಾಡಸಿದ್ದೇಶ್ವರ ವಚನ ಇದೇ ಪರಂಪರೆಯ ಮೂಲಿಗ ಇವರು. ಅವರು ಹೇಳ್ತಿರ್ತಕ್ಕಂಥ ವಚನ, ಇಷ್ಟ ಲಿಂಗವ ಕಟ್ಟಿದ ಬಳಿಕ ಶ ಮರಳಿ ನಟ್ಟ ಕಲ್ಲು ಶೈವ ಶೈವರು ನಟ್ಟ ಕಲ್ಲಿಗೆ ಹೋಗಿ ಪೂಜೆ ಮಾಡಬೇಡಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯಾರು ಹೇಳಿದ್ದಾರೆ ಅಂತ ಅವ್ರ ಪ್ರಶ್ನೆಯನ್ನ ಮಾಡ್ತಾರೆ. ವಚನಗಳು ಇರೋದು ಓದ್ಲಿಕ್ಕೆ, ಅಳವಡಿಸ್ಕೊಳ್ಳಿಕ್ಕೆ. ಸ್ವಾಮಿಗಳಾಗುವ ಹಾಗೆ ನಮ್ಮಂತ ಗೃಹಸ್ಥರಿಗೆ ಮಾರ್ಗದರ್ಶನವನ್ನ ಮಾಡಬೇಕು. ಅದು ಬಿಟ್ಟು ಸ್ವಾಮಿಗಳಾಗಿ ಸ್ವಾಮಿ ಅಂತ ಅನ್ನಿಸ್ಕೊಂಡು ಆ ಸ್ವಾಮಿತ್ವವನ್ನ ಹೊಂದಿಲ್ಲದೆ ಇದ್ರೆ ಅದು ಎಂತ ಅತ್ಯಂತ ಕನಿಷ್ಠ ಒಂದು ಜೀವನ. ಹಾಗಾಗಿ ನಿಜಗುಣಾನಂದ ಸ್ವಾಮೀಜಿಗಳು ಆ ಪ್ರವಚನದಲ್ಲಿ ಯಾರ ಸಾರಿ ಏನು ಆ ಒಂದು ಸಮಾ ಸಮಾವ ಅಭಿಯಾನದಲ್ಲಿ ಕೊನೆ ದಿವಸ ಬೆಂಗಳೂರು ಅರಮನೆ ಮೈದಾನದಲ್ಲಿ ಒಂದು ಮಾತ ಹೇಳ್ತಾರೆ. ಅತ್ಯಂತ ಮಹತ್ವದ ಮಾತನ್ನ ನಿಜಗುಣಾನಂದ ಸ್ವಾಮೀಜಿಯವರು ಹೇಳ್ತಾರೆ. ಏನ್ ಹೇಳಿದ್ರು ಅಂದ್ರೆ, ನೋಡ್ರಿ, ವಿರಕ್ತರಿಗೆ ಹೇಳ್ತಕ್ಕಂಥದ್ದವ್ರು, ನೋಡ್ರಿ, ನಾವು ಬಸವ ತತ್ವವನ್ನ ಜನರಿಗೆ ತಿಳಿಸಿ ಹೇಳಲಿಲ್ಲ ಅಂತಂದ್ರೆ ಜನರು ಬಸವಣ್ಣನವರ ಮತ್ತೆ ಶರಣರ ವಚನಗಳನ್ನ ಇಟ್ಟುಕೊಂಡು ನಮ್ಮನ್ನ ಸೈಡಿಗೆ ಹಾಕ್ಬಿಟ್ಟು ಅವರು ಮುಂದೆ ಹೊರಟೋಗ್ಬಿಡ್ತಾರೆ. ಹಾಗಾಗಿ ನಾವು ವಿರಕ್ತರು ಎಲ್ರೂ ಕೂಡ ಬಸವಣ್ಣನವರ ಶರಣರ ವಿಚಾರಗಳನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಸರಿಯಾಗಿ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಿಜಗುಣಾನಂದ ಸ್ವಾಮೀಜಿ ಬಹಳ ಅರ್ಥಪೂರ್ಣವಾಗಿ ಹೇಳ್ತಾರೆ. ಆಮೇಲೆ ಎಂಥ ಒಂದು ವಿಚಾರ ನೋಡಿ, ಯಾಕೆಂದ್ರೆ ಇವತ್ತು ವಚನಗಳು ಎಲ್ಲ ಕಡೆ ಲಭ್ಯ ಇದೆ, ಎಲ್ರಿಗೂ ಲಭ್ಯ ಇದೆ, ಎಲ್ರಿಗೂ ಸರಳವಾಗಿ ಅರ್ಥ ಆಗ್ತವೆ. ಅಂತ ಅರ್ಥ ಆಗಂತ ವಚನ ಬಿಟ್ಟು ಮತ್ತೆ ಇನ್ ಯಾವ್ಯಾವ್ದನ್ನ ಇಟ್ಕೊಂಡು ಯಾಕೆ ಹೋಗ್ತಾರೆ ಜನರು? ಹಾಗಾಗಿ ಅವರ ಮಾತು ಅತ್ಯಂತ ಅರ್ಥಪೂರ್ಣ. ಮತ್ತೆ ಈ ಕನ್ನೇರಿ ಮಠ ಸ್ವಾಮೀಜಿ ಹೇಳ್ತಾರೆ, ಎಲ್ಲ ಸಿದ್ದರಾಮೋತ್ಸವ ಏನು ಸಿದ್ದರಾಮಯ್ಯನವ್ರನ್ನ ಗುಣಗಾನ ಮಾಡ್ತಕ್ಕಂಥದ್ದು ಅದು ಇದು ಅಂತ. ಇದು ಯಾರನ್ನು ಓಲೈಸ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಶರಣರು ಯಾರನ್ನು ಓಲೈಸಕ್ ಹೋಗೋದಿಲ್ಲ. ಬಿಜ್ಜಳನ ಭಂಡಾರವಿನಗೆ ಕೈಯ ಅಂತ ಹೇಳಿದಂತ ಬಸವಣ್ಣನವರು. ಹಾಗೆ ಇವ್ರಿಗೂ ಕೂಡ ಇವತ್ತಿನ ಮಠಾಧಿಪತಿಗಳು ಯಾರನ್ನು ಓಲೈಸೋ ಅವಶ್ಯಕತೆ ಇಲ್ಲ. ತಾವು ಬಸವ ಪರಂಪರೆಯನ್ನ ಹೊದ್ದಿರ್ತಕ್ಕಂಥ, ಹಾಸು ಹೊಕ್ಕಾಗಿ ಅಳವಡಿಸ್ಕೊಂಡಿರ್ತಕ್ಕಂಥ ಮಠದ ಪರಂಪರೆಯ ಪೀಠಾಧಿಪತಿಗಳಾಗಿ ಈ ಒಂದು ಪರಂಪರೆಯಲ್ಲಿ ವಚನಗಳ ಆಶಯಗಳನ್ನ ಅಳವಡಿಸಿದ್ರ ಅಳವಡಿಸಿಕೊಳ್ಳೋದ್ರ ಮೂಲಕ ತಾವು ಸಮಾಜಕ್ಕೆ ಸೂಕ್ತವಾದ ಸರಿಯಾದ ಮಾರ್ಗದರ್ಶನವನ್ನ ನೀಡ್ತೀರಿ ಮುಂದೆ ಆದ್ರೂ ಕೂಡ ಅಂತೇಳಿ ನಾನು ಭಾವಿಸಿ ಈ ಚಿಂತನೆಯನ್ನ ಮಂಗಳ ಮಾಡ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.